ಓಂ ಶಾಂತಿ. ದಿನಾಂಕ 20-4-2024. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಯೋಗ ಬಲದಿಂದ ಈ ಉಪ್ಪು ನೀರಿನ ಕಾಲುವೆಯನ್ನು ದಾಟಿ ಮನೆಗೆ ಹೋಗಬೇಕು. ಆದ್ದರಿಂದ ಎಲ್ಲಿಗೆ ಹೋಗಬೇಕು ಅದನ್ನು ನೆನಪು ಮಾಡಿ. ನಾವೀಗ ಭಿಕ್ಷುಕರಿಂದ ಶ್ರೀಮಂತರಾಗುತ್ತೇವೆ ಎಂಬ ಇದೇ ಖುಷಿಯಲ್ಲಿರಿ. ನೀವು ಯೋಗ ಬಲದಿಂದ ಈ ಉಪ್ಪು ನೀರಿನ ಕಾಲುವೆಯನ್ನು ದಾಟಿ ಮನೆಗೆ ಹೋಗಬೇಕು. ಆದ್ದರಿಂದ ಎಲ್ಲಿಗೆ ಹೋಗಬೇಕು ಅದನ್ನು ನೆನಪು ಮಾಡಿ. ನಾವೀಗ ಭಿಕ್ಷುಕರಿಂದ ಶ್ರೀಮಂತರಾಗುತ್ತೇವೆ ಎಂಬ ಇದೇ ಖುಷಿಯಲ್ಲಿರಿ. ಪ್ರಶ್ನೆ: ದೈವಿ ಗುಣಗಳ ವಿಷಯದ ಮೇಲೆ ಯಾವ ಮಕ್ಕಳ ಗಮನ ಇದೆ ಅವರುಗಳ ಲಕ್ಷಣಗಳೇನಾಗಿರುತ್ತದೆ? ದೈವಿ ಗುಣಗಳ ವಿಷಯದ ಮೇಲೆ ಯಾವ ಮಕ್ಕಳ ಗಮನ ಇದೆ ಅವರುಗಳ ಲಕ್ಷಣಗಳೇನಾಗಿರುತ್ತದೆ? ಉತ್ತರ: ನಾನು ಹೇಗೆ ಕರ್ಮ ಮಾಡುತ್ತೇನೆ, ನನ್ನನ್ನು ನೋಡಿ ಅನ್ಯರು ಮಾಡುತ್ತಾರೆ ಎಂಬುದು ಅವರ ಬುದ್ಧಿಯಲ್ಲಿರುತ್ತದೆ. ಎಂದಿಗೂ ಯಾರಿಗೂ ತೊಂದರೆ ಮಾಡುವುದಿಲ್ಲ. ಅವರ ಬಾಯಿಂದ ಎಂದಿಗೂ ಉಲ್ಟಾ ಸುಲ್ಟಾ ಶಬ್ದ ಹೊರಬರುವುದಿಲ್ಲ. ಮನಸ್ಸ, ವಾಚ, ಕರ್ಮಣ ಯಾರಿಗೂ ದುಃಖ ಕೊಡುವುದಿಲ್ಲ. ತಂದೆ ಸಮಾನ ಸುಖ ಕೊಡುವ ಲಕ್ಷ್ಯ ಇದ್ದಾಗ ದೈವಿ ಗುಣಗಳ ವಿಷಯದ ಮೇಲೆ ಗಮನ ಇದೆ ಎಂದು ಹೇಳಬಹುದು.
ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ತಂದೆ ತಿಳಿಸುತ್ತಿದ್ದಾರೆ. ನೆನಪಿನ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ. ನೆನಪಿನ ಯಾತ್ರೆಯ ಅರ್ಥವನ್ನು ಮಕ್ಕಳು ತಿಳಿದುಕೊಂಡಿರಬೇಕು. ಭಕ್ತಿ ಮಾರ್ಗದಲ್ಲಿ ಎಲ್ಲ ದೇವತೆಗಳನ್ನು, ಶಿವಬಾಬರವರನ್ನು ನೆನಪು ಮಾಡುತ್ತಾರೆ. ಆದರೆ ನೆನಪಿನಿಂದಲೇ ವಿಕರ್ಮ ವಿನಾಶವಾಗುತ್ತದೆ, ಇದು ಗೊತ್ತಿರಲಿಲ್ಲ. ಮಕ್ಕಳಿಗೆ ತಿಳಿದಿದೆ, ತಂದೆ ಪತಿತ ಪಾವನ ಆಗಿದ್ದಾರೆ. ಪಾವನರಾಗುವ ಯುಕ್ತಿಯನ್ನು ಅವರೇ ತಿಳಿಸುತ್ತಾರೆ. ಆತ್ಮವೇ ಪಾವನ ಆಗಬೇಕು, ಆತ್ಮವೇ ಪತಿತ ಆಗುತ್ತದೆ. ಮಕ್ಕಳು ತಿಳಿದಿದ್ದಾರೆ, ಭಾರತದಲ್ಲಿಯೇ ತಂದೆ ಬಂದು ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಬೇರೆಲ್ಲಿಯೂ ಕಲಿಸುವುದಕ್ಕೆ ಸಾಧ್ಯವಿಲ್ಲ. ಸ್ಥೂಲ ಯಾತ್ರೆಗಳನ್ನಂತೂ ಮಕ್ಕಳು ಬಹಳ ಮಾಡಿದ್ದಾರೆ. ಈ ಯಾತ್ರೆಯನ್ನು ಕೇವಲ ಒಬ್ಬ ತಂದೆಯೇ ಕಲಿಸುವುದಕ್ಕೆ ಸಾಧ್ಯವಿದೆ. ಈಗ ನೀವು ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ. ಮಾಯೆಯ ಕಾರಣ ಎಲ್ಲರ ಬುದ್ಧಿಗೆ ತಿಳುವಳಿಕೆ ಹೀನತೆಯ ಬೀಗ ಹಾಕಿದೆ.
ಈಗ ತಂದೆಯ ಮೂಲಕ ನಿಮಗೆ ಗೊತ್ತಾಗಿದೆ, ನಾವು ಎಷ್ಟು ಬುದ್ಧಿವಂತರು, ಧನವಂತ ಹಾಗೂ ಪವಿತ್ರರಾಗಿದ್ದೆವು. ನಾವು ಇಡೀ ವಿಶ್ವದ ಮಾಲೀಕರಾಗಿದ್ದೆವು. ಪುನಃ ನಾವೀಗ ಆಗುತ್ತಿದ್ದೇವೆ. ತಂದೆ ಎಷ್ಟು ದೊಡ್ಡ ಅಪರಿಮಿತದ ಚಕ್ರಾಧಿಪತ್ಯ ಕೊಡುತ್ತಾರೆ. ಲೌಕಿಕ ತಂದೆ ಹೆಚ್ಚು ಅಂದರೆ ಲಕ್ಷ ಕೋಟಿ ಕೊಡುತ್ತಾರೆ. ಇಲ್ಲಂತೂ ಸಿಹಿಯಾದ ಪಾರಲೌಕಿಕ ತಂದೆ ಅಪರಿಮಿತದ ಚಕ್ರಾಧಿಪತ್ಯವನ್ನು ಕೊಡಲು ಬಂದಿದ್ದಾರೆ. ಆದ್ದರಿಂದ ನೀವು ಇಲ್ಲಿ ಓದಲು ಬಂದಿದ್ದೀರಿ. ಯಾರ ಬಳಿ? ವಿಶ್ವಪಿತ ತಂದೆಯ ಬಳಿ. ಬಾಬಾ ಎಂಬ ಶಬ್ದ ಮಮ್ಮನಿಗಿಂತಲೂ ಮಧುರವಾಗಿದೆ. ಭಲೆ ಮಮ್ಮ ಪಾಲನೆ ಮಾಡುತ್ತಾರೆ, ಆದರೆ ತಂದೆ ಎಷ್ಟೇ ಆದರೂ ತಂದೆ ಆಗಿದ್ದಾರೆ. ಅವರಿಂದ ಅಪರಿಮಿತದ ಆಸ್ತಿ ಸಿಗುತ್ತದೆ. ನೀವು ಸದಾ ಸುಖಿ ಹಾಗೂ ಸದಾ ಸುಮಂಗಲಿ ಆಗುತ್ತಿದ್ದೀರಿ. ಬಾಬಾ ನಮ್ಮನ್ನು ಪುನಃ ಏನನ್ನಾಗಿ ಮಾಡುತ್ತಾರೆ? ಇದೇನೂ ಹೊಸ ವಿಚಾರ ಅಲ್ಲ. ಬೆಳಗ್ಗೆ ಅಮೀರ್ ಅಂದರೆ ಶ್ರೀಮಂತರಾಗಿದ್ದರು, ರಾತ್ರಿ ಫಕೀರ್ ಅಂದರೆ ಬಡವರಾದರು ಎಂಬ ಗಾಯನ ಇದೆ. ನೀವು ಸಹ ಬೆಳಿಗ್ಗೆ ಅಮೀರ್ ಅಂದರೆ ಶ್ರೀಮಂತರು ಹಾಗೂ ನಂತರ ಅಪರಿಮಿತದ ರಾತ್ರಿಗೆ ಫಕೀರ್ ಅಂದರೆ ಬಡವರಾಗುತ್ತೀರಿ. ಬಾಬಾರವರು ಪ್ರತಿನಿತ್ಯ ಸ್ಮೃತಿ ತರಿಸುತ್ತಾರೆ, ಮಕ್ಕಳೇ, ನಿನ್ನೆ ಅಂತೂ ನೀವು ವಿಶ್ವದ ಮಾಲೀಕ ಅಮೀರ್ ಅಂದರೆ ಶ್ರೀಮಂತರಾಗಿದ್ದೀರಿ. ಇಂದು ನೀವು ಫಕೀರ್ ಅಂದರೆ ಬಡವರಾಗಿದ್ದೀರಿ. ಈಗ ಪುನಃ ಬೆಳಗ್ಗೆ ಬರುತ್ತದೆ. ಅಂದ ಮೇಲೆ ನೀವು ಅಮೀರ್ ಅಂದರೆ ಶ್ರೀಮಂತರಾಗುತ್ತೀರಿ. ಎಷ್ಟು ಸಹಜ ಮಾತಾಗಿದೆ. ನೀವು ಮಕ್ಕಳಿಗೆ ಅಮೀರಾಗುವ ಖುಷಿ ಬಹಳ ಇರಬೇಕು. ಬ್ರಾಹ್ಮಣರ ಹಗಲು ಮತ್ತು ಬ್ರಾಹ್ಮಣರ ರಾತ್ರಿ. ಈಗ ಹಗಲಿನಲ್ಲಿ ನೀವು ಅಮೀರರಾಗುತ್ತಿದ್ದೀರಿ ಮತ್ತು ಖಂಡಿತ ಆಗಬೇಕು. ಆದರೆ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ. ತಂದೆ ಹೇಳುತ್ತಾರೆ, ಇದು ಆ ಉಪ್ಪು ನೀರಾಗಿದೆ. ಯೋಗ ಬಲದಿಂದ ಇದನ್ನು ನೀವೇ ಪಾರು ಮಾಡುತ್ತೀರಿ. ಎಲ್ಲಿಗೆ ಹೋಗಬೇಕು ಅದರ ನೆನಪಿರಬೇಕು. ನಾವೀಗ ಮನೆಗೆ ಹೋಗಬೇಕು. ನಮ್ಮನ್ನು ಕರೆದೊಯ್ಯಲು ಬಾಬಾ ಖುದಾ ಬಂದಿದ್ದಾರೆ. ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವೇ ಪಾವನರಾಗಿದ್ದೀರಿ. 84 ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಪತಿತರಾಗಿದ್ದೀರಿ. ಮತ್ತೆ ಪಾವನರಾಗಬೇಕು. ಪಾವನ ಆಗಲು ಬೇರೆ ಯಾವುದೇ ಉಪಾಯ ಇಲ್ಲ.
ನೀವು ತಿಳಿದಿದ್ದೀರಿ, ಪತಿತ ಪಾವನ ಬರುತ್ತಾರೆ ಹಾಗೂ ನೀವು ಅವರ ಮತದಂತೆ ನಡೆದು ಪಾವನರಾಗುತ್ತೀರಿ. ನಾವು ಈ ಪದವಿಯನ್ನು ಪಡೆಯುತ್ತೇವೆ ಎಂದು ನೀವು ಮಕ್ಕಳಿಗೆ ಬಹಳ ಖುಷಿಯಾಗುತ್ತದೆ. ತಂದೆ ಹೇಳುತ್ತಾರೆ, ನೀವು 21 ಜನ್ಮಗಳಿಗಾಗಿ ಸದಾ ಸುಖಿಯಾಗುತ್ತೀರಿ. ತಂದೆ ಸುಖಧಾಮದ, ರಾವಣ ದುಃಖಧಾಮದ ಆಸ್ತಿ ಕೊಡುತ್ತಾನೆ. ನೀವು ಮಕ್ಕಳು ಈಗ ತಿಳಿದಿದ್ದೀರಿ, ರಾವಣ ನಿಮ್ಮ ಹಳೆಯ ಶತ್ರು ಆಗಿದ್ದಾನೆ. ಆತನೇ ನಿಮ್ಮನ್ನು ಪಂಚವಿಕಾರಗಳ ಪಂಜರದಲ್ಲಿ ಹಾಕಿದ್ದಾನೆ. ತಂದೆ ಬಂದು ಹೊರತೆಗೆಯುತ್ತಾರೆ. ಯಾರೆಷ್ಟು ತಂದೆಯನ್ನು ನೆನಪು ಮಾಡುತ್ತಾರೆ ಅಷ್ಟು ಅನ್ಯರಿಗೂ ಪರಿಚಯ ಕೊಡುತ್ತಾರೆ. ನೆನಪು ಮಾಡದೇ ಇರುವವರು ದೇಹ ಅಭಿಮಾನದಲ್ಲಿರುತ್ತಾರೆ. ಅವರು ತಂದೆಯನ್ನೂ ನೆನಪು ಮಾಡಲು ಸಾಧ್ಯವಿಲ್ಲ, ತಂದೆಯ ಪರಿಚಯವನ್ನು ಕೊಡಲು ಸಾಧ್ಯವಿಲ್ಲ. ನಾವಾತ್ಮ ಸಹೋದರ ಸಹೋದರ ಆಗಿದ್ದೇವೆ. ಮನೆಯಿಂದ ಇಲ್ಲಿಗೆ ಭಿನ್ನ ಭಿನ್ನ ಪಾತ್ರ ಅಭಿನಯಿಸಲು ಬಂದಿದ್ದೇವೆ. ಪೂರ್ಣ ಪಾತ್ರ ಹೇಗೆ ನಡೆಯುತ್ತದೆ? ಇದು ಸಹ ನಿಮ್ಮ ಬುದ್ಧಿಯಲ್ಲಿದೆ. ಯಾರಿಗೆ ಪರಿಪಕ್ವ ನಿಶ್ಚಯ ಇದೆ ಅವರು ಬಂದು ಇಲ್ಲಿ ರಿಫ್ರೆಶ್ ಆಗುತ್ತಾರೆ. ಇದೇನು ಶಿಕ್ಷಕರ ಜೊತೆಯಲ್ಲಿಯೇ ನೀವು ಕುಳಿತುಕೊಂಡು ಓದಬೇಕಿರುವ ವಿದ್ಯೆ ಅಲ್ಲ. ತಮ್ಮ ಮನೆಯಲ್ಲಿರುತ್ತಲೂ ವಿದ್ಯೆಯನ್ನು ಓದಬಹುದು. ಕೇವಲ ಒಂದು ವಾರ ಚೆನ್ನಾಗಿ ತಿಳಿದುಕೊಳ್ಳಿ. ನಂತರ ಬ್ರಾಹ್ಮಣಿಯರು ಕೆಲವರನ್ನು 1 ತಿಂಗಳಿನಲ್ಲಿ, ಕೆಲವರನ್ನು 6 ತಿಂಗಳಿನಲ್ಲಿ, ಕೆಲವರನ್ನು 12 ತಿಂಗಳ ನಂತರ ಕರೆತರುತ್ತಾರೆ. ಬಾಬಾ ಹೇಳುತ್ತಾರೆ, ನಿಶ್ಚಯ ಆಯಿತು ಹಾಗೂ ಓಡಿ ಬಂದರು. ನಾವು ವಿಕಾರದಲ್ಲಿ ಹೋಗುವುದಿಲ್ಲ, ನಾವು ಶಿವಬಾಬನ ಬಳಿ ಪ್ರತಿಜ್ಞೆ ಮಾಡುತ್ತೇವೆಂದು ರಾಖಿಯನ್ನು ಕಟ್ಟಬೇಕು. ಶಿವಬಾಬರವರೇ ಹೇಳುತ್ತಾರೆ, ಮಕ್ಕಳೇ, ನೀವು ಖಂಡಿತ ನಿರ್ವಿಕಾರಿ ಆಗಬೇಕು. ಒಂದು ವೇಳೆ ವಿಕಾರದಲ್ಲಿ ಹೋದರೆ ಸಂಪಾದನೆ ಹಾಳಾಗುತ್ತದೆ, 100 ಪಟ್ಟು ಶಿಕ್ಷೆ ಸಿಗುತ್ತದೆ. 63 ಜನ್ಮ ನೀವು ಮುಳುಗಿ ಎದ್ದಿದ್ದೀರಿ, ಈಗ ಪವಿತ್ರರಾಗಿ ಎಂದು ಹೇಳುತ್ತಾರೆ. ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಆತ್ಮ ಸಹೋದರ ಸಹೋದರ ಆಗಿದೆ. ಯಾರದ್ದೇ ನಾಮರೂಪದಲ್ಲಿ ಸಿಲುಕಿಕೊಳ್ಳಬಾರದು. ಒಂದು ವೇಳೆ ಯಾರಾದರೂ ನಿತ್ಯ ಓದುವುದಿಲ್ಲವೆಂದರೆ ಬೇಗನೆ ಕರೆತರಬಾರದು. ಬಲೆ ಬಾಬಾ ಎಂದು ಹೇಳುತ್ತಾರೆ. ಒಂದು ದಿನದಲ್ಲಿಯೂ ಬಾಣ ನಾಟಬಹುದು, ಆದರೆ ವಿವೇಕದಿಂದ ಕೆಲಸ ತೆಗೆಯಬೇಕು. ನೀವು ಬ್ರಾಹ್ಮಣರೇ ಎಲ್ಲರಿಗಿಂತ ಉತ್ತಮ. ಇದು ನಿಮ್ಮ ಬಹಳ ಶ್ರೇಷ್ಠ ಕುಲ ಆಗಿದೆ. ಅಲ್ಲಿ ಯಾವುದೇ ಸತ್ಸಂಗ ಇತ್ಯಾದಿ ನಡೆಯುವುದಿಲ್ಲ.
ಭಕ್ತಿ ಮಾರ್ಗದಲ್ಲಿ ಸತ್ಸಂಗ ನಡೆಯುತ್ತದೆ. ನೀವು ತಿಳಿಯುತ್ತೀರಿ, ಸತ್ಯನ ಸಂಘ ತೇಲಿಸುತ್ತದೆ. ಯಾವಾಗ ಸತ್ಯುಗದ ಸ್ಥಾಪನೆ ಆಗಬೇಕಿದೆಯೋ ಆಗ ಸತ್ಯನ ಸಂಘ ಸಿಗುತ್ತದೆ. ಇದು ಯಾರದ್ದೇ ಬುದ್ಧಿಯಲ್ಲಿ ಬರುವುದಿಲ್ಲ, ಏಕೆಂದರೆ ಬುದ್ಧಿಗೆ ಬೀಗ ಹಾಕಿದೆ. ಈಗ ಸತ್ಯುಗಕ್ಕೆ ಹೋಗಬೇಕು. ಸತ್ಯನ ಸಂಘ ಸಿಗುವುದೇ ಪುರುಷೋತ್ತಮ ಸಂಗಮಯುಗದಲ್ಲಿ. ಆ ಗುರುಜನರಂತೂ ಸಂಗಮಯುಗಿಯಲ್ಲ. ಬಾಬಾ ಯಾವಾಗ ಬರುತ್ತಾರೆ ಆಗ ಮಗನೇ ಮಗನೇ ಎಂದು ಹೇಳಿ ಕರೆಯುತ್ತಾರೆ. ಆ ಗುರುಜನರಿಗೆ ನೀವು ಬಾಬಾ ಎಂದೇನಾದರೂ ಹೇಳುತ್ತೀರೇನೋ? ಪೂರ್ಣ ಬುದ್ಧಿಗೆ ಗಾಡ್ರೇಜ್ನ ಬೀಗ ಹಾಕಿದೆ. ಬಾಬಾ ಬಂದು ಬೀಗ ತೆರೆಯುತ್ತಾರೆ. ನೋಡಿ, ಮನುಷ್ಯರು ಬಂದು ವಜ್ರ ಸಮಾನ ಜೀವನ ಮಾಡಿಕೊಳ್ಳಲಿ ಎಂದು ಬಾಬಾ ಎಷ್ಟೊಂದು ಯುಕ್ತಿಯನ್ನು ರಚಿಸುತ್ತಾರೆ. ಮ್ಯಾಗಝೀನ್, ಪುಸ್ತಕ ಇತ್ಯಾದಿಯನ್ನು ಮುದ್ರಿಸುತ್ತಿರುತ್ತಾರೆ. ಅನೇಕರ ಕಲ್ಯಾಣವಾದರೆ ಅನೇಕರ ಆಶೀರ್ವಾದವೂ ಸಿಗುತ್ತದೆ. ಪ್ರಜೆ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ತನ್ನನ್ನು ಬಂಧನದಿಂದ ಬಿಡಿಸಿಕೊಳ್ಳಬೇಕು. ಶರೀರ ನಿರ್ವಹಣಾರ್ಥವಾಗಿ ಸರ್ವೀಸನ್ನಂತೂ ಖಂಡಿತ ಮಾಡಬೇಕು. ಈಶ್ವರಿಯ ಸೇವೆ ಬೆಳಗ್ಗೆ ಮತ್ತು ಸಂಜೆ ನಡೆಯುತ್ತದೆ. ಆ ಸಮಯ ಎಲ್ಲರಿಗೂ ಪುರುಸೊತ್ತು ಇದೆ. ಅವರ ಜೊತೆ ನೀವು ಲೌಕಿಕ ಸರ್ವಿಸ್ ಮಾಡುತ್ತೀರಿ. ಅವರಿಗೂ ಸಹ ನಿಮಗೆ ಇಬ್ಬರು ತಂದೆ ಇದ್ದಾರೆ ಎಂಬ ಪರಿಚಯ ಕೊಡಿ. ಎಲ್ಲರ ಲೌಕಿಕ ತಂದೆ ಬೇರೆ ಇದ್ದಾರೆ. ಎಲ್ಲರ ಪಾರಲೌಕಿಕ ತಂದೆ ಒಬ್ಬರಾಗಿದ್ದಾರೆ. ಅವರು ಸುಪ್ರೀಂ ಆಗಿದ್ದಾರೆ. ಬಾಬಾ ಹೇಳುತ್ತಾರೆ, ನನ್ನದು ಸಹ ಪಾತ್ರ ಇದೆ. ಈಗ ನೀವು ಮಕ್ಕಳು ನನ್ನ ಪರಿಚಯವನ್ನು ತಿಳಿದುಕೊಂಡಿದ್ದೀರಿ. ಆತ್ಮನನ್ನು ನೀವು ತಿಳಿದಿದ್ದೀರಿ. ಭ್ರುಕುಟಿಯ ಮಧ್ಯದಲ್ಲಿ ವಿಚಿತ್ರ ನಕ್ಷತ್ರ ಹೊಳೆಯುತ್ತದೆ ಎಂದು ಆತ್ಮಕ್ಕಾಗಿ ಹೇಳುತ್ತಾರೆ. ಅದು ಅಕಾಲ ಸಿಂಹಾಸನ ಆಗಿದೆ. ಆತ್ಮ ಎಂದಿಗೂ ಅಕಾಲ ಮರಣ ಹೊಂದುವುದಿಲ್ಲ. ಅದು ಕೇವಲ ಸ್ವಚ್ಛ ಹಾಗೂ ಮೈಲಿಗೆ ಆಗುತ್ತದೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮನ ಅಕಾಲ ಸಿಂಹಾಸನ ಶೋಭಿಸುತ್ತದೆ. ತಿಲಕದ ಚಿಹ್ನೆಯನ್ನು ಸಹ ಇಲ್ಲಿ ಇಡುತ್ತಾರೆ. ತಂದೆ ಹೇಳುತ್ತಾರೆ, ನೀವು ತನಗೆ ತಾನೇ ರಾಜ್ಯ ತಿಲಕ ಕೊಟ್ಟುಕೊಳ್ಳಲು ಯೋಗ್ಯರಾಗಿ. ನಾನು ಎಲ್ಲರಿಗೂ ರಾಜ್ಯ ತಿಲಕ ಕೊಡುತ್ತೇನೆ ಎಂದಲ್ಲ, ನೀವು ತನಗೆ ಕೊಟ್ಟುಕೊಳ್ಳಿ. ಯಾರು ಹೆಚ್ಚು ಸೇವೆ ಮಾಡುತ್ತಾರೆಂದು ಬಾಬಾರವರಿಗೆ ತಿಳಿದಿದೆ. ಮ್ಯಾಗಝಿನ್ನಲ್ಲಿಯೂ ಬಹಳ ಒಳ್ಳೆಯ ಬರವಣಿಗೆ ಬರುತ್ತದೆ. ಜೊತೆ ಜೊತೆಗೆ ಯೋಗದ ಶ್ರಮವನ್ನು ಪಡಬೇಕು. ಯಾವುದರಿಂದ ವಿಕರ್ಮ ವಿನಾಶವಾಗುತ್ತದೆ.
ದಿನ ಕ್ರಮೇಣ ನೀವು ಒಳ್ಳೆಯ ರಾಜಯೋಗಿ ಆಗುತ್ತೀರಿ. ತಿಳಿಯುತ್ತಾರೆ, ಒಂದು ರೀತಿ ಈಗ ಶರೀರ ಬಿಟ್ಟು ಹೋಗುತ್ತದೆ, ನಾವು ಹೊರಟು ಹೋಗುತ್ತೇವೆ. ಸೂಕ್ಷ್ಮ ವತನದವರೆಗಂತೂ ಮಕ್ಕಳು ಹೋಗುತ್ತಾರೆ. ಮೂಲವತನ ನಾವಾತ್ಮಗಳ ಮನೆಯಾಗಿದೆ ಎಂದು ಚೆನ್ನಾಗಿ ತಿಳಿಯುತ್ತಾರೆ. ಮನುಷ್ಯ ಶಾಂತಿಧಾಮಕ್ಕಾಗಿಯೇ ಭಕ್ತಿ ಮಾಡುತ್ತಾನೆ. ಅವರಿಗೆ ಶಾಂತಿಧಾಮದ್ದಂತೂ ಗೊತ್ತೇ ಇಲ್ಲ. ಸ್ವರ್ಗಕ್ಕೆ ಹೋಗುವ ಶಿಕ್ಷಣವನ್ನಂತೂ ತಂದೆಯ ಹೊರತಾಗಿ ಯಾರೂ ಕೊಡಲು ಸಾಧ್ಯವಿಲ್ಲ. ಇದು ಪ್ರವೃತ್ತಿ ಮಾರ್ಗ ಆಗಿದೆ. ಇಬ್ಬರು ಮುಕ್ತಿಧಾಮಕ್ಕೆ ಹೋಗಬೇಕು. ಆ ಜನರು ಉಲ್ಟಾ ದಾರಿಯನ್ನು ತಿಳಿಸುತ್ತಾರೆ. ಯಾರೊಬ್ಬರೂ ಹೋಗುವುದಿಲ್ಲ. ತಂದೆ ಎಲ್ಲರನ್ನೂ ಕೊನೆಯಲ್ಲಿ ಕರೆದೊಯ್ಯುತ್ತಾರೆ. ಇದು ಅವರ ಡ್ಯೂಟಿ ಆಗಿದೆ. ಕೆಲವರು ಚೆನ್ನಾಗಿ ಓದಿ ರಾಜ್ಯಭಾಗ್ಯ ತೆಗೆದುಕೊಳ್ಳುತ್ತಾರೆ. ಉಳಿದವರೆಲ್ಲ ಹೇಗೆ ಓದುತ್ತಾರೆ? ಹೇಗೆ ಅವರು ಕ್ರಮಾನುಸಾರವಾಗಿ ಬರುತ್ತಾರೆ, ಅದೇ ರೀತಿ ಕ್ರಮಾನುಸಾರವಾಗಿ ಹೋಗುತ್ತಾರೆ. ಈ ವಿಚಾರಗಳಲ್ಲಿ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡಬೇಡಿ. ಬಾಬನನ್ನು ನೆನಪು ಮಾಡಲು ಪುರುಸೊತ್ತು ಸಿಗುವುದಿಲ್ಲ ಎನ್ನುತ್ತಾರೆ. ನಂತರ ಇದರಲ್ಲಿ ಸಮಯವನ್ನು ಏಕೆ ವ್ಯರ್ಥ ಮಾಡುತ್ತೀರಿ? ಇದಂತೂ ನಿಶ್ಚಯ ಇದೆ, ವಿಶ್ವಪಿತ ತಂದೆ ಶಿಕ್ಷಕ ಗುರುವೂ ಆಗಿದ್ದಾರೆ. ನಂತರ ಬೇರೆ ಯಾರನ್ನೂ ನೆನಪು ಮಾಡುವ ಅವಶ್ಯಕತೆ ಇಲ್ಲ. ನೀವು ತಿಳಿದಿದ್ದೀರಿ, ಕಲ್ಪದ ಮೊದಲು ಸಹ ಶ್ರೀಮತದಂತೆ ನಡೆದು ಪಾವನರಾಗಿದ್ದೆವು. ಪದೇ ಪದೇ ಚಕ್ರವನ್ನು ತಿರುಗಿಸುತ್ತೀರಿ. ನಿಮ್ಮ ಹೆಸರು ಸ್ವದರ್ಶನ ಚಕ್ರಧಾರಿ ಎಂದಾಗಿದೆ. ಜ್ಞಾನ ಸಾಗರನಿಂದ ನೀವು ತುಂಬಿಸಿಕೊಳ್ಳುವುದಕ್ಕೆ ತಡ ಆಗುವುದಿಲ್ಲ. ಖಾಲಿಯಾಗುವುದರಲ್ಲಿ ತಡ ಆಗುತ್ತದೆ. ನೀವು ಸಿಹಿಯಾದ ಅಗಲಿ ಸಿಕ್ಕಿರುವ ಮಕ್ಕಳಾಗಿದ್ದೀರಿ. ಏಕೆಂದರೆ ಕಲ್ಪದ ನಂತರ ಬಂದು ಸಿಕ್ಕಿದ್ದೀರಿ. ಈ ಪರಿಪಕ್ವ ನಿಶ್ಚಯ ಬೇಕು. ನಾವು 84 ಜನ್ಮಗಳ ನಂತರ ಪುನಃ ಬಂದು ತಂದೆಯೊಂದಿಗೆ ಮಿಲನ ಮಾಡಿದ್ದೇವೆ. ತಂದೆ ಹೇಳುತ್ತಾರೆ, ಯಾರು ಮೊದಲು ಭಕ್ತಿ ಮಾಡಿದ್ದಾರೆ ಅವರೇ ಮೊದಲು ಜ್ಞಾನ ತೆಗೆದುಕೊಳ್ಳಲು ಯೋಗ್ಯರಾಗಿದ್ದಾರೆ. ಏಕೆಂದರೆ ಭಕ್ತಿಯ ಫಲ ಬೇಕು. ಅಂದ ಮೇಲೆ ಸದಾ ತನ್ನ ಫಲ ಅಥವಾ ಆಸ್ತಿಯನ್ನು ನೆನಪು ಮಾಡುತ್ತೀರಿ. ಫಲ ಎಂಬ ಶಬ್ದ ಭಕ್ತಿ ಮಾರ್ಗದ್ದಾಗಿದೆ. ಆಸ್ತಿ ಸರಿ ಇದೆ. ವಿಶ್ವಪಿತ ತಂದೆಯನ್ನು ನೆನಪು ಮಾಡುವುದರಿಂದ ಆಸ್ತಿ ಸಿಗುತ್ತದೆ. ಮತ್ಯಾವುದೇ ಉಪಾಯ ಇಲ್ಲ. ಭಾರತದ ಪ್ರಾಚೀನ ಯೋಗ ಪ್ರಸಿದ್ಧವಾಗಿದೆ. ನಾವು ಭಾರತದ ಪ್ರಾಚೀನ ಯೋಗವನ್ನು ಕಲಿಯುತ್ತೇವೆಂದು ಅವರು ತಿಳಿಯುತ್ತಾರೆ. ಬಾಬಾ ತಿಳಿಯುತ್ತಾರೆ, ಅವರು ಡ್ರಾಮಾನುಸಾರ ಹಠಯೋಗಿ ಆಗುತ್ತಾರೆ.
ರಾಜಯೋಗವನ್ನು ಈಗ ನೀವು ಕಲಿಯುತ್ತೀರಿ. ಏಕೆಂದರೆ ಈಗ ಸಂಗಮಯುಗ ಇದೆ. ಅವರುಗಳ ಧರ್ಮ ಬೇರೆಯಾಗಿದೆ. ವಾಸ್ತವದಲ್ಲಿ ಅವರನ್ನು ಗುರು ಮಾಡಿಕೊಳ್ಳಬಾರದು. ಆದರೆ ಇದನ್ನು ಸಹ ಡ್ರಾಮಾನುಸಾರವಾಗಿ ಮತ್ತೆ ಖಂಡಿತ ಮಾಡಿಕೊಳ್ಳುತ್ತಾರೆ. ನೀವು ಮಕ್ಕಳು ಈಗ ರೈಟಿಯಸ್ ಆಗಬೇಕು. ಧರ್ಮದಲ್ಲಿಯೇ ತಾಕತ್ತು ಇದೆ. ನಿಮ್ಮನ್ನು ನಾನೇನು ದೇವತೆ ಮಾಡುತ್ತೇನೆ. ಈ ಧರ್ಮ ಬಹಳ ಸುಖ ನೀಡುವಂಥದ್ದಾಗಿದೆ. ಯಾರು ನನ್ನ ಜೊತೆ ಯೋಗ ಬೆಳೆಸುತ್ತಾರೆ ಅವರಿಗೆ ನನ್ನ ತಾಕತ್ತು ಅಂದರೆ ಶಕ್ತಿ ಸಿಗುತ್ತದೆ. ಅಂದ ಮೇಲೆ ಸ್ವಯಂ ತಂದೆ ಯಾವ ಧರ್ಮ ಸ್ಥಾಪನೆ ಮಾಡುತ್ತಾರೆ ಅದರಲ್ಲಿ ಬಹಳ ತಾಕತ್ತು ಇದೆ. ನೀವು ಇಡೀ ವಿಶ್ವದ ಮಾಲೀಕರಾಗುತ್ತೀರಿ. ತಂದೆ ಈ ಧರ್ಮದ ಮಹಿಮೆ ಮಾಡುತ್ತಾರೆ. ಇದರಲ್ಲಿ ಬಹಳ ಶಕ್ತಿ ಇದೆ. ಸರ್ವಶಕ್ತಿವಂತ ಬಾಬಾರವರಿಂದ ಅನೇಕರಿಗೆ ಶಕ್ತಿ ಸಿಗುತ್ತದೆ. ವಾಸ್ತವದಲ್ಲಿ ಎಲ್ಲರಿಗೂ ಶಕ್ತಿ ಸಿಗುತ್ತದೆ, ಆದರೆ ಕ್ರಮಾನುಸಾರವಾಗಿ. ನಿಮಗೆ ಎಷ್ಟು ಶಕ್ತಿ ಬೇಕು ಅಷ್ಟು ಬಾಬಾರವರಿಂದ ತೆಗೆದುಕೊಳ್ಳಿ. ನಂತರ ದೈವಿ ಗುಣಗಳ ಸಬ್ಜೆಕ್ಟ್ ಸಹ ಬೇಕು. ಯಾರಿಗೂ ತೊಂದರೆ ಮಾಡಬಾರದು, ದುಃಖ ಕೊಡಬಾರದು. ಇವರು ಎಂದಿಗೂ ಯಾರಿಗೂ ಉಲ್ಟಾ ಸುಲ್ಟಾ ಶಬ್ದವನ್ನು ಹೇಳುವುದಿಲ್ಲ. ತಿಳಿದಿದೆ, ನಾನು ಹೇಗೆ ಕರ್ಮ ಮಾಡುತ್ತೇನೋ ನನ್ನನ್ನು ನೋಡಿ ಅನ್ಯರು ಮಾಡುತ್ತಾರೆ. ಆಸುರಿ ಗುಣಗಳಿಂದ ದೈವಿ ಗುಣಗಳಲ್ಲಿ ಬರಬೇಕು. ನಾನು ಯಾರಿಗೂ ದುಃಖವನ್ನಂತೂ ಕೊಡುವುದಿಲ್ಲವೇ ಎಂದು ನೋಡಿಕೊಳ್ಳಬೇಕು. ಯಾರಿಗೂ ದುಃಖ ಕೊಡದೇ ಇರುವಂಥವರು ಆ ರೀತಿ ಯಾರೂ ಇಲ್ಲ. ಏನಾದರೊಂದು ತಪ್ಪುಗಳು ಖಂಡಿತ ಆಗುತ್ತದೆ. ಮನಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಡದೇ ಇರುವಂತಹ ಸ್ಥಿತಿಯಂತೂ ಅಂತ್ಯದಲ್ಲಿಯೇ ಬರುತ್ತದೆ. ಈ ಸಮಯ ನಾವು ಪುರುಷಾರ್ಥಿ ಸ್ಥಿತಿಯಲ್ಲಿದ್ದೇವೆ. ಪ್ರತಿಯೊಂದು ವಿಚಾರ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ನಡೆಯುತ್ತದೆ. ಎಲ್ಲರೂ ಪುರುಷಾರ್ಥವನ್ನು ಸುಖಕ್ಕಾಗಿಯೇ ಮಾಡುತ್ತಾರೆ. ಆದರೆ ತಂದೆಯ ಹೊರತಾಗಿ ಯಾರೂ ಸುಖವನ್ನು ಕೊಡಲು ಸಾಧ್ಯವಿಲ್ಲ. ಸೋಮನಾಥನ ಮಂದಿರದಲ್ಲಿ ಎಷ್ಟೊಂದು ವಜ್ರ ವೈಡೂರ್ಯಗಳಿದ್ದವು ಎಂಬುದು ಕಾಣಬರುತ್ತದೆ. ಅದೆಲ್ಲ ಎಲ್ಲಿಂದ ಬಂತು? ಹೇಗೆ ಸಾಹುಕಾರರಾದರು? ಇಡೀ ದಿನ ಈ ವಿದ್ಯೆಯ ಚಿಂತನೆಯಲ್ಲಿರಬೇಕು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲಪುಷ್ಪ ಸಮಾನ ಪವಿತ್ರರಾಗಬೇಕು. ನೀವು ಈ ಪುರುಷಾರ್ಥ ಮಾಡಿದ್ದೀರಿ, ಆದ್ದರಿಂದ ತಾನೇ ಮಾಲೆ ಆದಿರಿ. ಕಲ್ಪಕಲ್ಪ ಆಗುತ್ತಿರುತ್ತದೆ. ಮಾಲೆ ಯಾರ ಸ್ಮಾರಕ ಆಗಿದೆ? ಇದನ್ನು ಸಹ ನೀವು ತಿಳಿದಿದ್ದೀರಿ. ಅವರಂತೂ ಮಾಲೆಯ ಸ್ಮರಣೆ ಮಾಡಿ ಮಸ್ತರಾಗುತ್ತಾರೆ. ಭಕ್ತಿಯಲ್ಲಿ ಏನಿರುತ್ತದೆ ಹಾಗೂ ಜ್ಞಾನದಲ್ಲಿ ಏನಿರುತ್ತದೆ ಇದನ್ನು ಸಹ ನೀವೇ ತಿಳಿದಿದ್ದೀರಿ.
ನೀವು ಯಾರಿಗೆ ಬೇಕಾದರೂ ತಿಳಿಸಲು ಸಾಧ್ಯವಿದೆ. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಕಲ್ಪದ ಹಿಂದಿನಂತೆ ಅಂತಿಮದ ಫಲಿತಾಂಶ ಹೊರಬರುತ್ತದೆ. ಪ್ರತಿಯೊಬ್ಬರೂ ತನ್ನ ಪರಿಶೀಲನೆ ಮಾಡಿಕೊಳ್ಳುತ್ತಿರಲಿ. ನೀವು ತಿಳಿಯುತ್ತೀರಿ, ನಾನು ಈ ದೇವತೆ ಆಗಬೇಕು. ಪುರುಷಾರ್ಥದ ಮಾರ್ಜಿನ್ ಸಿಕ್ಕಿದೆ. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ತಂದೆ ನಿಮಗೆ ಸ್ವಾಗತ ಮಾಡುತ್ತಾರೆ. ನೀವು ಮಕ್ಕಳು ಏನು ಸ್ವಾಗತ ಮಾಡುತ್ತೀರೋ ಅದಕ್ಕಿಂತ ಜಾಸ್ತಿ ತಂದೆ ಸ್ವಾಗತ ಮಾಡುತ್ತಾರೆ. ತಂದೆಯ ಕೆಲಸವೇ ನಿಮ್ಮನ್ನು ಸ್ವಾಗತ ಮಾಡುವುದಾಗಿದೆ. ಸ್ವಾಗತ ಅಂದರೆ ಸದ್ಗತಿ. ಇದು ಎಲ್ಲದಕ್ಕಿಂತ ಶ್ರೇಷ್ಠ ಸ್ವಾಗತ ಆಗಿದೆ. ನಿಮ್ಮೆಲ್ಲರ ಸ್ವಾಗತ ಮಾಡಲು ತಂದೆ ಬರುತ್ತಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಅನೇಕರ ಆಶೀರ್ವಾದ ತೆಗೆದುಕೊಳ್ಳಲು ಕಲ್ಯಾಣಕಾರಿಯಾಗಬೇಕು. ಶರೀರ ನಿರ್ವಹಣಾರ್ಥವಾಗಿ ಕರ್ಮ ಮಾಡುತ್ತಲೂ ತನ್ನನ್ನು ಬಂಧನದಿಂದ ಮುಕ್ತ ಮಾಡಿಕೊಂಡು ಬೆಳಿಗ್ಗೆ ಸಂಜೆ ಈಶ್ವರಿಯ ಸೇವೆಯನ್ನು ಖಂಡಿತ ಮಾಡಬೇಕು. 2. ಬೇರೆ ವಿಚಾರಗಳಲ್ಲಿ ತನ್ನ ಸಮಯವನ್ನು ವ್ಯರ್ಥ ಮಾಡದೆ ತಂದೆಯನ್ನು ನೆನಪು ಮಾಡಿ ಶಕ್ತಿ ತೆಗೆದುಕೊಳ್ಳಬೇಕು. ಸತ್ಯನ ಸಂಘದಲ್ಲಿಯೇ ಇರಬೇಕು. ಮನಸ, ವಾಚ, ಕರ್ಮಣ ಎಲ್ಲರಿಗೂ ಸುಖ ಕೊಡುವ ಪುರುಷಾರ್ಥ ಮಾಡಬೇಕು. ವರದಾನ: ಪವಿತ್ರತೆಯ ವರದಾನವನ್ನು ನಿಜ ಸಂಸ್ಕಾರ ಮಾಡಿಕೊಂಡು ಪವಿತ್ರ ಜೀವನ ಮಾಡಿಕೊಳ್ಳುವಂತಹ ಶ್ರಮದಿಂದ ಮುಕ್ತರಾಗಿ. ಪವಿತ್ರತೆಯ ವರದಾನವನ್ನು ನಿಜ ಸಂಸ್ಕಾರ ಮಾಡಿಕೊಂಡು ಪವಿತ್ರ ಜೀವನ ಮಾಡಿಕೊಳ್ಳುವಂತಹ ಶ್ರಮದಿಂದ ಮುಕ್ತರಾಗಿ. ಕೆಲವು ಮಕ್ಕಳಿಗೆ ಪವಿತ್ರತೆಯಲ್ಲಿ ಶ್ರಮವೆನಿಸುತ್ತದೆ. ವರದಾತ ತಂದೆಯಿಂದ ಜನ್ಮದ ವರದಾನ ಸಿಕ್ಕಿಲ್ಲ ಎಂಬುದು ಇದರಿಂದ ಸಾಬೀತಾಗುತ್ತದೆ. ವರದಾನದಲ್ಲಿ ಶ್ರಮ ಆಗುವುದಿಲ್ಲ. ಪ್ರತಿ ಆತ್ಮನಿಗೆ ಜನ್ಮದ ಮೊದಲ ವರದಾನ ಪವಿತ್ರ ಭವ, ಯೋಗಿ ಭವ ಎಂದಿದೆ. ಹೇಗೆ ಜನ್ಮದ ಸಂಸ್ಕಾರ ಬಹಳ ಪರಿಪಕ್ವ ಆಗಿರುತ್ತದೆ ಅಂದ ಮೇಲೆ ಪವಿತ್ರತೆ ಬ್ರಾಹ್ಮಣ ಜನ್ಮದ ಆದಿ ಸಂಸ್ಕಾರ, ನಿಜ ಸಂಸ್ಕಾರ ಆಗಿದೆ. ಇದೇ ಸ್ಮೃತಿಯಿಂದ ಪವಿತ್ರ ಜೀವನ ಮಾಡಿಕೊಳ್ಳಿ, ಶ್ರಮದಿಂದ ಮುಕ್ತರಾಗಿ. ಸ್ಲೋಗನ್: ಯಾರಲ್ಲಿ ಸೇವೆಯ ಶುದ್ಧ ಭಾವನೆ ಇದೆ ಅವರು ಟ್ರಸ್ಟಿ ಆಗಿದ್ದಾರೆ. ಯಾರಲ್ಲಿ ಸೇವೆಯ ಶುದ್ಧ ಭಾವನೆ ಇದೆ ಅವರು ಟ್ರಸ್ಟಿ ಆಗಿದ್ದಾರೆ.
ಓಂ ಶಾಂತಿ.